ಜನ ಬದಲಾವಣೆಯಾಗಿ ತಮಗೆ ಸಪೋರ್ಟ್ ಮಾಡಿದಾಗ, ನಿಮ್ಮ ಮನೆ ಹತ್ರ ಬಂದಾಗ ನಮಗೆ ಮೊದಲನೇ ಆದ್ಯತೆ ಕೊಡಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಾನು ಗೌರವದಿಂದ ತಮ್ಮನ್ನೆಲ್ಲರನ್ನೂ ನೋಡ್ತೀನಿ. ಗೌರವ ಕೊಡೋದ ನಮ್ಮ ಸಂಸ್ಕೃತಿ. ಅದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಬಹಳ ಅದನ್ನ ಹೊಚ್ಚಿ ಹೇಳ್ತಾ ಕರಗತ ನಮಗೆ ಅದು, ಅದರಲ್ಲೇನು ಎರಡು ಮಾತಿಲ್ಲ. ಇನ್ನು ನಾನು ಹೇಗೆ ನನಗಿನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಮೃಣಾಲ್ ಇದ್ದಾನೆ. ನಾನು ಮೃಣಾಲ್ ಬಗ್ಗೆ ಹೇಳಬೇಕು ಅಂತಂದ್ರೆ ಅವನೇನು ಬಹಳ ದೊಡ್ಡ ಎಕ್ಸ್ಟ್ರಾಡಿನರಿ ಮಗ ಅಂತ ಹೇಳಕ್ ಹೋಗಲ್ಲ, ವೆರಿ ಪ್ರಾಕ್ಟಿಕಲ್. ನಿಮ್ಮ ಮಕ್ಕಳು ಹೇಗೋ ಖಂಡಿತವಾಗ್ಲೂ ನಾನು ಗೌರವದಿಂದ ತಮ್ಮನ್ನೆಲ್ಲರನ್ನೂ ನೋಡ್ತೀನಿ. ಗೌರವ ಕೊಡೋದ ನಮ್ಮ ಸಂಸ್ಕೃತಿ. ಅದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಬಹಳ ಅದನ್ನ ಹೊಚ್ಚಿ ಹೇಳ್ತಾ ಕರಗತ ನಮಗೆ ಅದು, ಅದರಲ್ಲೇನು ಎರಡು ಮಾತಿಲ್ಲ.
ಇಲ್ಲಿವರೆಗೆ ಬಹಳಷ್ಟು ಮತ್ತು ಅದನ್ನ ಇದ್ರ ಕತಿ ಹೇಳೋದು ಅದು ಸಮಂಜಸ ಅಲ್ಲ ಅಂತ. ನಾನು ನೀವೆಲ್ಲ ಆಲ್ ಎಜುಕೇಟೆಡ್ ಲಾಯರ್ಸ್ ಇದ್ದೀರಿ, ನಿಮಗೆ ಬುದ್ಧಿ ನಾವು.